ಮಕ್ಕಳ ಮಾನಸಿಕ ಮತ್ತು ಭಾವನಾತ್ಮಕ ಅಭಿವೃದ್ಧಿಗೆ ಶಾಲೆಗಳಲ್ಲಿ ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯ ಸಲಹೆ ಕಡ್ಡಾಯಗೊಳಿಸಬೇಕೆಂದು ಒತ್ತಾಯಿಸಿದ್ದಾರೆ.
Lissun ಸಮೀಕ್ಷೆ ಅರವತ್ತೆಂಟು ಪರ್ಸೆಂಟ್ ಪೋಷಕರು ಪ್ರಾಥಮಿಕ ಹಂತದಲ್ಲೇ ನಿಯಮಿತ ಮತ್ತು ಕಡ್ಡಾಯ ಸಲಹೆ ಸತ್ರಗಳನ್ನು ಆರಂಭಿಸಬೇಕು ಎಂದು ನಂಬುತ್ತಾರೆ. ನಲವತ್ತೆಂಟು ಪರ್ಸೆಂಟ್ ಪೋಷಕರು ತಮ್ಮ ಮಕ್ಕಳಲ್ಲಿ ಮಾನಸಿಕ ಅಸ್ವಸ್ಥತೆಯ ಲಕ್ಷಣಗಳನ್ನು ಗುರುತಿಸಲು ಅನುಮಾನದಲ್ಲಿದ್ದಾರೆ ಅಥವಾ ತಟಸ್ಥರಾಗಿದ್ದಾರೆ.
Lissun ಶಹರಿ ಮತ್ತು ಅರೆಶಹರಿ ಪ್ರದೇಶಗಳಲ್ಲಿ ನಡೆಸಿದ ಈ ಅಧ್ಯಯನವು ಡಿಜಿಟಲ್ ಮತ್ತು ಅಕಾಡೆಮಿಕ್ ಒತ್ತಡದ ಪರಿಸರದಲ್ಲಿ ಭಾರತೀಯ ಪೋಷಕರು ತಮ್ಮ ಮಕ್ಕಳ ಮಾನಸಿಕ ಕ್ಷೇಮದ ಬಗ್ಗೆ ಹೆಚ್ಚುತ್ತಿರುವ ಮಾನಸಿಕ ಆರೋಗ್ಯದ ವಿಷಯದಲ್ಲಿ ವೈದ್ಯಕೀಯ ತಜ್ಞರನ್ನು ಸಂಪರ್ಕಿಸುತ್ತಾರೆ.
ಮಾತ್ರ ಇಪ್ಪತ್ತೆಂಟು ಪರ್ಸೆಂಟ್ ಪೋಷಕರು ಮಕ್ಕಳ ಕಾಳಜಿಯನ್ನು ತೋರಿಸಿದೆ. ಸಮೀಕ್ಷೆಯ ಪ್ರಕಾರ ನಲವತ್ತೆಂಟು ಪರ್ಸೆಂಟ್ ಪೋಷಕರು ತಮ್ಮ ಮಕ್ಕಳಲ್ಲಿ ಮಾನಸಿಕ ಅಸ್ವಸ್ಥತೆಯ ಲಕ್ಷಣಗಳನ್ನು ಗುರುತಿಸುವಲ್ಲಿ ತಟಸ್ಥರಾಗಿದ್ದಾರೆ ಅಥವಾ ಖಚಿತವಾಗಿಲ್ಲ.
ಮೂವತ್ತೈದು ಪಾಯಿಂಟ್ ಎಂಟು ಪರ್ಸೆಂಟ್ ಭಾರತೀಯ ಪೋಷಕರು ಸಾಮಾಜಿಕ ಮಾಧ್ಯಮ ಮತ್ತು ಸಹಪಾಠಿಗಳ ಒತ್ತಡವು ಮಕ್ಕಳ ಮಾನಸಿಕ ಆರೋಗ್ಯದ ಪ್ರಮುಖ ಕಾರಣವೆಂದು ನಂಬುತ್ತಾರೆ.
ಇದು ಪೋಷಕರಲ್ಲಿ ಅರಿವಿನ ಕೊರತೆಯನ್ನು ಸೂಚಿಸುತ್ತದೆ.
ಮೂವತ್ತೈದು ಪಾಯಿಂಟ್ ಎಂಟು ಪರ್ಸೆಂಟ್ ಪೋಷಕರು ಸಾಮಾಜಿಕ ಮಾಧ್ಯಮ ಮತ್ತು ಸಹಪಾಠಿಗಳ ಒತ್ತಡವನ್ನು ಪ್ರಮುಖ ಕಾರಣವೆಂದು ಹೇಳಿದ್ದಾರೆ.
ಭಾರತದಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಮಕ್ಕಳು ಆತಂಕ ಮತ್ತು ನೈರಾಶ್ಯದಿಂದ ಬಳಲುತ್ತಿದ್ದಾರೆ. ಹನ್ನೆರಡು ನವೆಂಬರ್ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತೇಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಬಲಿ ಇಪ್ಪತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಮತ್ತು ಕುಟುಂಬ ಸಂಬಂಧಿತ ಒತ್ತಡ ಹನ್ನೊಂದು ಪಾಯಿಂಟ್ ಮೂರು ಪರ್ಸೆಂಟ್ ಇತ್ಯಾದಿಗಳು ಪ್ರಮುಖ ಕಾರಣಗಳಾಗಿ ಗುರುತಿಸಲ್ಪಟ್ಟಿವೆ.
ನಂತರ ಶೈಕ್ಷಣಿಕ ಒತ್ತಡ ಬೆಂಗಳೂರು, ಭಾರತ್ ಭಾರತದ ಪ್ರಮುಖ ಮಾನಸಿಕ ಆರೋಗ್ಯ ವೇದಿಕೆಗಳಲ್ಲಿ ಒಂದಾದ Lissun ಹತ್ತು ಸಾವಿರಕ್ಕೂ ಹೆಚ್ಚು ಜನರ ಮೇಲೆ ರಾಷ್ಟ್ರವ್ಯಾಪಿ ಸಮೀಕ್ಷೆ ನಡೆಸಿ ಮಕ್ಕಳ ಮಾನಸಿಕ ಆರೋಗ್ಯದ ಕುರಿತು ಪೋಷಕರ ಅರಿವು ಮತ್ತು ಅವರ ನಿಲುವುಗಳನ್ನು ವಿಶ್ಲೇಷಿಸಿದೆ.
ಸಮೀಕ್ಷೆಯು ನೈರಾಶ್ಯ ಮತ್ತು ಕಲಿಕೆಯ ಅಸಮರ್ಥತೆಗಳು ಮಕ್ಕಳ ಮಾನಸಿಕ ಅಭಿವೃದ್ಧಿಯನ್ನು ಪ್ರಭಾವಿಸುತ್ತಿವೆ ಎಂಬುದನ್ನು ತೋರಿಸಿದೆ.
ಸಮೀಕ್ಷೆಯ ಪ್ರಕಾರ ಅರವತ್ತೆಂಟು ಪರ್ಸೆಂಟ್ ಪೋಷಕರು ಶಾಲೆಗಳು ಮಕ್ಕಳ ಮಾನಸಿಕ ಮತ್ತು ಭಾವನಾತ್ಮಕ ಅಭಿವೃದ್ಧಿಗೆ ಪ್ರಾಥಮಿಕ ಹಂತದಲ್ಲೇ ನಿಯಮಿತ ಮತ್ತು ಕಡ್ಡಾಯ ಸಲಹೆ ಸತ್ರಗಳನ್ನು ಆರಂಭಿಸಬೇಕು ಎಂದು ನಂಬುತ್ತಾರೆ.
Lissun ಸಮೀಕ್ಷೆ ಅರವತ್ತೆಂಟು ಪರ್ಸೆಂಟ್ ಪೋಷಕರು ಶಾಲೆಗಳಲ್ಲಿ ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯ ಸಲಹೆ ಕಡ್ಡಾಯಗೊಳಿಸಬೇಕೆಂದು ಒತ್ತಾಯಿಸಿದ್ದಾರೆ.
Lissun ಶಹರಿ ಮತ್ತು ಅರೆಶಹರಿ ಪ್ರದೇಶಗಳಲ್ಲಿ ನಡೆಸಿದ ಈ ಅಧ್ಯಯನವು ಡಿಜಿಟಲ್ ಮತ್ತು ಅಕಾಡೆಮಿಕ್ ಒತ್ತಡದ ಪರಿಸರದಲ್ಲಿ ಭಾರತೀಯ ಪೋಷಕರು ತಮ್ಮ ಮಕ್ಕಳ ಮಾನಸಿಕ ಕ್ಷೇಮದ ಬಗ್ಗೆ ಹೆಚ್ಚುತ್ತಿರುವ ಕಾಳಜಿಯನ್ನು ತೋರಿಸಿದೆ.
ನಲವತ್ತೆಂಟು ಪರ್ಸೆಂಟ್ ಪೋಷಕರು ತಮ್ಮ ಮಕ್ಕಳಲ್ಲಿ ಮಾನಸಿಕ ಅಸ್ವಸ್ಥತೆಯ ಲಕ್ಷಣಗಳನ್ನು ಗುರುತಿಸಲು ಅನುಮಾನದಲ್ಲಿದ್ದಾರೆ ಅಥವಾ ತಟಸ್ಥರಾಗಿದ್ದಾರೆ. ಮಾತ್ರ ಇಪ್ಪತ್ತೆಂಟು ಪರ್ಸೆಂಟ್ ಪೋಷಕರು ಮಕ್ಕಳ ಮಾನಸಿಕ ಆರೋಗ್ಯದ ವಿಷಯದಲ್ಲಿ ವೈದ್ಯಕೀಯ ತಜ್ಞರನ್ನು ಸಂಪರ್ಕಿಸುತ್ತಾರೆ.
ಸಮೀಕ್ಷೆಯ ಪ್ರಕಾರ ನಲವತ್ತೆಂಟು ಪರ್ಸೆಂಟ್ ಪೋಷಕರು ತಮ್ಮ ಮಕ್ಕಳಲ್ಲಿ ಮಾನಸಿಕ ಅಸ್ವಸ್ಥತೆಯ ಲಕ್ಷಣಗಳನ್ನು ಗುರುತಿಸುವಲ್ಲಿ ತಟಸ್ಥರಾಗಿದ್ದಾರೆ ಅಥವಾ ಖಚಿತವಾಗಿಲ್ಲ.
ಮೂವತ್ತೈದು ಪಾಯಿಂಟ್ ಎಂಟು ಪರ್ಸೆಂಟ್ ಭಾರತೀಯ ಪೋಷಕರು ಇದು ಪೋಷಕರಲ್ಲಿ ಅರಿವಿನ ಕೊರತೆಯನ್ನು ಸೂಚಿಸುತ್ತದೆ.
ಸಾಮಾಜಿಕ ಮಾಧ್ಯಮ ಮತ್ತು ಸಹಪಾಠಿಗಳ ಒತ್ತಡವು ಮಕ್ಕಳ ಮಾನಸಿಕ ಆರೋಗ್ಯದ ಪ್ರಮುಖ ಕಾರಣವೆಂದು ನಂಬುತ್ತಾರೆ.
ಮೂವತ್ತೈದು ಪಾಯಿಂಟ್ ಎಂಟು ಪರ್ಸೆಂಟ್ ಪೋಷಕರು ಸಾಮಾಜಿಕ ಮಾಧ್ಯಮ ಮತ್ತು ಸಹಪಾಠಿಗಳ ಒತ್ತಡವನ್ನು ಪ್ರಮುಖ ಕಾರಣವೆಂದು ಹೇಳಿದ್ದಾರೆ.
ಭಾರತದಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಮಕ್ಕಳು ಆತಂಕ ಮತ್ತು ನೈರಾಶ್ಯದಿಂದ ಬಳಲುತ್ತಿದ್ದಾರೆ.
ನಂತರ ಶೈಕ್ಷಣಿಕ ಒತ್ತಡ ಇಪ್ಪತ್ತೇಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಬಲಿ ಇಪ್ಪತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಮತ್ತು ಕುಟುಂಬ ಸಂಬಂಧಿತ ಒತ್ತಡ ಹನ್ನೊಂದು ಪಾಯಿಂಟ್ ಮೂರು ಪರ್ಸೆಂಟ್ ಇತ್ಯಾದಿಗಳು ಪ್ರಮುಖ ಕಾರಣಗಳಾಗಿ ಗುರುತಿಸಲ್ಪಟ್ಟಿವೆ.
ಹನ್ನೆರಡು ನವೆಂಬರ್ ಎರಡು ಸಾವಿರ ಇಪ್ಪತ್ತೈದು ಬೆಂಗಳೂರು, ಭಾರತ್ ಭಾರತದ ಪ್ರಮುಖ ಮಾನಸಿಕ ಆರೋಗ್ಯ ವೇದಿಕೆಗಳಲ್ಲಿ ಒಂದಾದ Lissun ಹತ್ತು ಸಾವಿರಕ್ಕೂ ಹೆಚ್ಚು ಜನರ ಮೇಲೆ ರಾಷ್ಟ್ರವ್ಯಾಪಿ ಸಮೀಕ್ಷೆ ನಡೆಸಿ ಮಕ್ಕಳ ಮಾನಸಿಕ ಆರೋಗ್ಯದ ಕುರಿತು ಪೋಷಕರ ಅರಿವು ಮತ್ತು ಅವರ ನಿಲುವುಗಳನ್ನು ವಿಶ್ಲೇಷಿಸಿದೆ.
ಸಮೀಕ್ಷೆಯು ನೈರಾಶ್ಯ ಮತ್ತು ಕಲಿಕೆಯ ಅಸಮರ್ಥತೆಗಳು ಮಕ್ಕಳ ಮಾನಸಿಕ ಅಭಿವೃದ್ಧಿಯನ್ನು ಪ್ರಭಾವಿಸುತ್ತಿವೆ ಎಂಬುದನ್ನು ತೋರಿಸಿದೆ.
ಸಮೀಕ್ಷೆಯ ಪ್ರಕಾರ ಅರವತ್ತೆಂಟು ಪರ್ಸೆಂಟ್ ಪೋಷಕರು ಶಾಲೆಗಳು.
Um, please tell what should I Today, today. Today event. So yeah, thank you for all coming. The today event was uh, on the account of uh, two things. We wanted to launch our survey, which was there in uh, like we did conducted across our sunshine centers in India to know about the parents' views on the child mental health and the support they need from the society. And second thing is we also want to celebrate uh, our fifth center in Bangalore. We are now pan India, one of the largest chain for child development centers, and uh, till now we have catered to more than six thousand families. And overall, we are in uh, we have more than twenty centers across ten plus cities. And the occasion was chi- Children Mental Health Day. Uh, sorry, Children's Day on fourteenth November. So we thought like it's a very right time to launch this survey.
ನನ್ನ ಹೆಸರು ರೀನಾ, ಇಲ್ಲಿರುವ ಕೌನ್ಸಿಲಿಂಗ್ ಸೈಕಾಲಜಿಸ್ಟ್.
ಹೇಳಿ ಮ್ಯಾಮ್, ಇದ್ರ ಬಗ್ಗೆ, ಇವತ್ತಿನ ಬಗ್ಗೆ ಹೇಳಿ.
ಸೊ ಯಾಕೆ ಇವತ್ತು ಮಾಡ್ತಾ ಇದೀವಿ ಅಂದರೆ, ಇವತ್ತು ನಾವು ಸರ್ವೆ ಲಾಂಚ್ ಮಾಡಿದ್ವಿ ಚೈಲ್ಡ್ ಮೆಂಟಲ್ ಹೆಲ್ತ್ ಅಂತ. ಸೊ ಆಮೇಲೆ ಗೋಸ್ಕರ ಅವ್ರ ಮೆಂಟಲ್ ಹೆಲ್ತ್ ತುಂಬ ಇಂಪಾರ್ಟೆಂಟ್. ಅವರಿಗೋಸ್ಕರ ನಾವು ಸರ್ವೆ ಲಾಂಚ್ ಮಾಡಿದ್ದೀವಿ. ಅದಾದಮೇಲೆ ನಾವು ಒಂದು ಹೊಸ ಸೆಂಟರ್ ಕೂಡ ಓಪನ್ ಮಾಡಿದ್ದೀವಿ. ಮೇನ್ಲಿ ಮಕ್ಕಳಿಗೆ ಅವರು ಏನಾದ್ರು ತೊಂದರೆ, ಮಾತಾಡೋಕ್ಕೆ ತೊಂದರೆ ಇದ್ದರೆ, ಇಲ್ಲಾಂದರೆ ಬಿಹೇವಿಯರಲ್ ಇಶ್ಯೂಸ್, ಆ ಥರ ಮಕ್ಕಳಿಗೆ ಹೇಳೋಕ್ಕಾಗಲ್ಲ ಪೇರೆಂಟ್ಸ್ ಹತ್ರ. ಸೊ ನಾವು ಥೆರಪಿಸ್ಟ್ ಆಗಿ ನಾವು ಒಂದು ಹೆಲ್ಪ್ ಮಾಡ್ತಾ ಇದ್ದೀವಿ, ಸೊ that ಮಕ್ಕಳು ಸ್ಕೂಲಲ್ಲಿ ಬೆಟ್ರಾಗಿ ಓದ್ಬೋದು, ಲೈಕ್ ಬೇರೆ ಮಕ್ಕಳ ಜೊತೆ ಮಾತಾಡ್ಬೋದು, ಆಟ ಆಡ್ಬೋದು, ನಾರ್ಮಲ್ ಆಗಿ ಅವ್ರಿಗೆ ಹೆಂಗಿರ್ಬೇಕಂತ ಹೇಳ್ಕೊಡ್ತಾ ಇದ್ದೀವಿ. ಆ್ಯಂಡ್
ಮ್ಯಾಮ್, ಈ ಥರ ಒಂದು ಕಾನ್ಸೆಪ್ಟ್ನ ತುಂಬ ಪೇರೆಂಟ್ಸ್ ಬಿಲೀವ್ ಮಾಡೋದಿಲ್ಲ. ಸೊ ಆ ಥರದ್ದು ನೀವು ಏನು ಹೇಳ್ತೀರಾ?
ಬಿಲೀವ್ ಅದು ಅದು ಕಷ್ಟ ಆಗ್ತದೆ, ಯಾಕೆಂದ್ರೆ ಪೇರೆಂಟ್ಸ್ ವ್ಯೂ ಪಾಯಿಂಟಿಂದ ನನ್ನ ಮಕ್ಕಳು ಬೆಸ್ಟು. ಅದರಿಂದ ಅವ್ರಿಗೆ ಬಿಲೀವ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತದೆ. ಸೊ ಅದರಿಂದ ನಾವು ಅವ್ರಿಗೂ ಹೇಳ್ಕೊಡ್ಬೇಕಾಗುತ್ತೆ, ಅವ್ರಿಗೆ ಹರ್ಟ್ ಮಾಡೋ ಥರ, ಸಾರಿ, ಅವರಿಗೆ ಅರ್ಥ ಆಗೋ ಥರ ಹೇಳ್ಕೊಡ್ಬೇಕಾಗುತ್ತೆ. It's like ಮಕ್ಕಳಿಗೆ ಹೇಳ್ಕೊಡೋ ಜೊತೆಗೆ ಪೇರೆಂಟ್ಸ್ ಕೂಡ ನಾವು ಎಜುಕೇಟ್ ಮಾಡಬೇಕು.
ಪೇರೆಂಟ್ಸ್ ಈಗ ಎಲ್ಲೆಲ್ಲಿ ಬ್ರಾಂಚಸ್ ಇದೆ ಮ್ಯಾಮ್, ಬ್ರಾಂಚ್?
ಇನ್ ಇವತ್ತು ಡೆಲ್ಲಿ, ಬ್ಯಾಂಗ್ಳೂರ್, ಆಮೇಲೆ ಹೈದ್ರಾಬಾದ್, ಇದರಲ್ಲಿ ಎಲ್ಲ ಸಿಟಿಯಲ್ಲಿ ಐದಾರು ಬ್ರಾಂಚಸ್ ಇದೆ ಮೇನಾಗಿ.
ಎಕ್ಸ್ಪೆನ್ಷನ್ ಪ್ಲಾನ್ ಏನಾದ್ರು ಇದೆಯಾ?
ಆ್ಯಂಡ್ ಸರ್,
ಬೆಂಗಳೂರಲ್ಲಿ ಎಕ್ಸ್ಪೆನ್ಷನ್ ಪ್ಲಾನ್
ಬೆಂಗಳೂರಲ್ಲಿ
ಮತ್ತೆ ಎಕ್ಸ್ ಅಂದ್ರೆ ನಿಮ್ಮ ಬ್ರಾಂಚ್
ಹೌದು, ಹಾಂ ಹಾಂ ಇನ್ನೂ ಎಕ್ಸ್ಪೆನ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇವತ್ತು ಐದು ಸೆಂಟರ್ ಇದೆ, ಇನ್ನೂ ಸೆಂಟರ್ಸ್ ಓಪನ್ ಮಾಡಲೇಬೇಕು ನಮಗೆ. ಯಾಕೆಂದರೆ ಮಕ್ಕಳಿಗೋಸ್ಕರ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಬ್ಯಾಂಗ್ಳೂರ್ ಎಷ್ಟು ಕವರ್ ಮಾಡಬೇಕಾಗುತ್ತೆ ನಾವು ಟ್ರೈ ಮಾಡ್ತಾ ಇದ್ದೀವಿ. And happy Children's Day also.